ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ. ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ VSS media TS Kannan ರಾಮನಗರದವರು, ಅವರು ಇವಾಗ ಒಂದು ಅಪ್ಪು ಬಾಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ರಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಇರುಮುಡಿ ಹೊತ್ಕೊಂಡು ಇವಾಗ ಏನಂದರೆ, ಇರುಮುಡಿ ಹೊತ್ಕೊಂಡ್ಬಿಟ್ಟು ಇವಾಗ ನಾವು ಇರುಮುಡಿ ಹೊತ್ತಿದ್ರೆ ಅದನ್ನ ಇಳಿಸೋದೇ ಶಬರಿಮಲೆಯಲ್ಲಿ. ಅದೇ ಹೇಳಿದ್ದು ಅವರು ಕರೆಕ್ಟು, ಓಕೆನಾ? ಹಾಗಂತೇಳಿ ಈಗ ಅಪ್ಪು ಅಭಿಮಾನಿಗಳು ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಅವ್ರು ಹೇಳಿದ್ದು ಕರೆಕ್ಟ್ ಇದೆ, ಅದನ್ನು ನಾವು ಒಪ್ಕೊಳ್ಳೋಣ. ಯಾಕಂದ್ರೆ ನಾವು ಅಪ್ಪು ಅಭಿಮಾನಿಯಾಗಿ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಬಾಸ್ ಮರ್ಯಾದೆನ ನಾವೇ ಉಳಿಸ್ಬೇಕಲ್ವ? ಯಾಕಂದರೆ ಅವ್ರು ಮಾಡಿರೋ ಕೆಲಸಗಳು ಅವ್ರದ್ದು ಕೂದಲಷ್ಟು, ತಲೆ ಕೂದಲಷ್ಟು ನಾವು ಮಾಡೋಕ್ಕಾಗಲ್ಲ, ಓಕೆನಾ? ಸರಿ, ಸ್ವಾಮಿಯೇ ಶರಣಮಯ್ಯಪ್ಪ, ಜೈ ಅಪ್ಪು ಬಾಸ್.